ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಗುರೂಜಿ ಮಾತಾಡ್ತಾ ಇದ್ದೀನಿ BILIGIRI RANGANATHA SWAMY ಪೀಠದಿಂದ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇದೇ ಇಪ್ಪತ್ನಾಲ್ಕಕ್ಕೆ ಭೀಮನ ಅಮಾವಾಸ್ಯೆ ಬರ್ತಾ ಇದೆ. ಈ ಭೀಮನ ಅಮಾವಾಸ್ಯೆ ದಿನ ನಾವೆಲ್ಲ ವರ್ಷಕ್ಕೊಂದು ಸಾರಿ ತುಂಬ ವಿಶೇಷವಾದ ಒಂದು ವಸ್ತುವನ್ನು ತಮ್ಮೆಲ್ಲರಿಗೂ ಕೊಡೋಕ್ಕೆ ಈ ಮುಖಾಂತರ ಇಚ್ಛಿಸ್ತಾ ಇದ್ದೀವಿ. ಅದೇನಪ್ಪ ಅಂತ ಹೇಳಿದ್ರೆ, ಸೂಕ್ತ ವಾಸ್ತುಗಾಗಿ ಸೂಕ್ತ ವಾಸ್ತುಗಾಗಿ ಒಂದು ಸಣ್ಣದಾದಂಥ ವಸ್ತು ಈ ಥರ ಇರುತ್ತೆ ನೋಡಿ, ಒಂದು ಸಣ್ಣದಾದಂಥ ವಸ್ತು. ಇದು ನಿಮ್ಮ ಮನೆ ವಾಸ್ತುವನ್ನು, ವಾಸ್ತುವಿನಲ್ಲಿ ಏನು ತೊಂದರೆ ಇರುತ್ತೋ, ಮನೆಯ ಆಯದಲ್ಲಿ ಏನು ತೊಂದರೆ ಇರುತ್ತೋ ಇದನ್ನು ಸರಿಪಡಿಸ್ಕೊಳ್ಳುತ್ತೆ. ಉದಾಹರಣೆಗೆ, ಯಾರಾದರೂ ಹುಡುಗಿನ ಹುಡುಕ್ತಾ ಇರ್ತಾರೆ ಮನೆಯಲ್ಲಿ, ಜಾತಕದಲ್ಲಿ ಏನು ಪ್ರಾಬ್ಲಮ್ ಇರಲ್ಲ, ಆದರೆ ಹುಡುಗಿ ಸೆಟ್ ಆಗೋದಿಲ್ಲ. ಈಗ ಹಿಂಗೆ ನಾಳೆ ಹೋಗ್ಬೇಕಿರುತ್ತೆ, ಬರ್ಬಿಡಿ ಅಂತ ಕ್ಯಾನ್ಸಲ್ ಮಾಡ್ತಾರೆ. ಇಲ್ಲ ಹುಡುಗಿ ನೋಡ್ಕೊಂಬಂದಿರ್ತೀರ, ಮುಂದುವರಿಯಲ್ಲ, ಅದರಿಂದ ಮುಂದುವರಿಯಲ್ಲ ಈ ಸಮಸ್ಯೆ. ಮತ್ತು ಹೆಲ್ತ್ ಇಶ್ಯೂ, ಮನೆ ಯಜಮಾನರುಗಳಿಗೆ, ಹೆಡ್ ಆಫ್ the family ಯಾರು ಇರ್ತಾರೋ ಅವ್ರು ತುಂಬ ಹೆಲ್ತ್ ಇಶ್ಯೂಸ್ ಆಗೋದು, ಕೆಮ್ಮು ಬರೋದಂಥದ್ದು, ಇಲ್ಲ ಸ್ವಲ್ಪ ಆಕ್ಸಿಡೆಂಟ್ಸ್ ಆಗ್ಬೋದು, ಇಲ್ಲಾಂದರೆ ಅಮೌಂಟ್ ಉಳಿತಾ ಇರಲ್ಲ. ಮನೇಲಿ ಎಷ್ಟೇ ಅಮೌಂಟ್ ತಂದಿಟ್ಟಿದ್ರು ಅದು ಖರ್ಚಾಗ್ತಾನೆ ಇರುತ್ತೆ, ಅದಕ್ಕೆ ರೀಸನ್ ಸಿಗೋದಿಲ್ಲ, ಸುಮ್ಮನೆ ವ್ಯಯ, ತುಂಬ ವ್ಯಯ ಆಗ್ತಾ ಇರುತ್ತೆ. ಇದ್ರಲ್ಲೂ ವಾಸ್ತು ಪ್ರಾಬ್ಲಮ್ಸ್ ಇರುತ್ತೆ. ಮತ್ತು ಓದಿದ್ದು ಮರ್ತೋಗೋದು, ಕೆಲವು ಮಕ್ಕಳಿಗೆ ತುಂಬ ಚೆನ್ನಾಗಿ ಹೋಗ್ತಾ ಇರ್ತಾರೆ, ಬಟ್ ಮರ್ತೋಗ್ತಾ ಇರ್ತಾರೆ. ಚೆನ್ನಾಗಿ ಓದ್ತಾ ಇರ್ತಾರೆ, ಆ್ಯಕ್ಟಿವ್ ಆಗಿರ್ತಾರೆ, ಬಟ್ ಮಾರ್ಕ್ಸ್ ಕಮ್ಮಿ ಬರುತ್ತೆ. ಇದು ವಾಸ್ತು ದೋಷಕ್ಕೆ ಬ- ಬರುತ್ತೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮೇಜರಾಗಿ ಇಶ್ಯೂ, ಮೇಜರ್ ಇಶ್ಯೂ ಏನಪ್ಪ ಅಂತ ಹೇಳಿದ್ರೆ, ನೀವೆಲ್ಲ ಮಾಡಿರ್ತೀರ ಮನೆಯಲ್ಲಿ, ವಾಸ್ತು ಪೂಜೆ ಮಾಡಿಸಿರ್ತೀರ, ಎಲ್ಲ ಮಾಡಿಸಿರ್ತೀರ, ವಾಸ್ತು ಪ್ರಕಾರನೇ ಮನೆ ಇರುತ್ತೆ, ಟಾಯ್ಲೆಟ್ ಮಾತ್ರ ಮನೆಯಿಂದ ಆಚೆ ಇರ್ಬೋದು. ಇಲ್ಲಾಂದ್ರೆ ಒಂದೊಂದು ಮನೇಲಿ ಏನಾಗುತ್ತೆ ಅಂದರೆ ಸ್ಟೆಪ್ಸ್ ಬರುತ್ತೆ, ಮನೆ ಪಕ್ಕದ ಸ್ಟೆಪ್ಸ್ ಹಾಕೊಂಡಿರ್ತಾರಲ್ಲ ಟೇರ್ ಕೇಸು, ಆ ಸ್ಟೆಪ್ಸು ಮನೆ ಗೋಡೆನ ಬಿಟ್ಟು ಒಂದಡಿ ಅರ್ಧ ಅಡಿ ಗ್ಯಾಪ್ ಇದ್ರೂ ಕೂಡ ಸಖತ್ ವಾಸ್ತು ದೋಷ ಖಂಡಿತವಾಗ್ಲೂ ಅಲ್ಲಿ ಇದ್ದೇ ಇರುತ್ತೆ. ಇದು ಯಾರಿಗೂ ಕೂಡ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಗೋಡೆ ಯಾವ ಲೆವೆಲಲ್ಲಿದೆಯೋ ಅದೇ ಲೆವೆಲಲ್ಲಿ ಸರಿಸಮಾನವಾಗಿ ಆ ಮೆಟ್ಲು ಕೂಡ ಇರಬೇಕು ಟೇರ್ ಕೇಸು. ಯಾವಾಗ ಅದು ಗೋಡೆ ಬಿಟ್ಟು ಆಚೆ ಹೋಗುತ್ತೋ ಅಲ್ಲಿ ವಾಸ್ತು ದೋಷ ಖಂಡಿತವಾಗ್ಲೂ ಇರುತ್ತೆ. ಪೋ ನೀರು ನೀರು ಹೋದಾಗ ಹೋಗ್ತಾ ಇರುತ್ತೆ, ಅಮೌಂಟು ಪೋಲಾಗ್ತಾ ಇರುತ್ತೆ. ಅದು ಹಾಸ್ಪಿಟ್ಲ್ ವಿಚಾರಕ್ಕಾಗ್ಬೋದು, ಇಲ್ಲ ಚೀಟಿ ಕಟ್ಟಿರ್ತೀರ, ಅದು ಯಾರೋ ಎತ್ಕೊಂಡು ಹೊರ್ಟೋಗ್ಬೋದು, ಆಮೇಲೆ ನೀವು ಕೊಟ್ಟಿರ್ತೀರ ಯಾರಿಗಾದ್ರು, ಅದು ಅಮೌಂಟ್ ವಾಪಸ್ ಬರಲ್ಲ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಇನ್ನೂ ಸುಮಾರು ಸುಮಾರು ಸಮಸ್ಯೆಗಳಿದ್ದೇ ಇರುತ್ತೆ ವಾಸ್ತುದು. ಇದೆಲ್ಲದಕ್ಕೂ ಪರಿಹಾರ ಮಾಡಿಕೊಡೋಕೆ ಅಂತಲೇ ಇದನ್ನು ನಾವು ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ದಿನ ಇದನ್ನು ರೆಡಿ ಮಾಡ್ತೀವಿ, ಪೂಜೆ ಮಾಡಿ. ಈ ಥರ ಇರುತ್ತೆ ನೋಡ್ಕೊಳ್ಳಿ. ಈ ಥರದ ಸಣ್ಣ ವಸ್ತು. ಇದನ್ನು ನಾವು ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ಟೈಮು ಮತ್ತು ನಿಮ್ಮ ಮನೆ ದೇವರು ಇದನ್ನೆಲ್ಲ ಅಡ್ರೆಸ್ ತರಿಸ್ಕೊಂಡು ಆ ಹೆಸರಲ್ಲಿ ನಿಮಗೆ ಪೂಜೆ ಮಾಡಿ ಇದನ್ನು ಭೀಮನ ಅಮಾವಾಸ್ಯೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀವಿ. ನೀವು ಯಾವಾಗ ಅದನ್ನು ಕೇಳ್ತೀರೋ, ಫೋನ್ ಮಾಡಿ ಡೀಟೇಲ್ಸ್ ಕೇಳಿದಾಗ ನಿಮ್ಮ ಡೀಟೇಲ್ಸ್ನ ಕೇಳಿ ಆ ನಿಮ್ಮ ಹೆಸರಿನಲ್ಲಿ ಪೂಜೆ ಮಾಡಿ ಇದನ್ನು ಕೊಡಲಾಗುತ್ತೆ. ಇದು ಹೆಚ್ಚಿನ ಮಾಹಿತಿಯಾಗಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತೆ, ಅಲ್ಲಿ ಕಾಲ್ ಮಾಡಿ ವಿವರಣೆಯನ್ನು ತಗೊಳ್ಳಿ ಅಂತ ಹೇಳ್ತಾ ಮುಗಿಸ್ತದೆ. ಸರ್ವೋಜನ ಸುಖಿನೋ ಭವಂತು. ನಮಸ್ಕಾರ ಎಲ್ರಿಗೂ.